Story Delight Kannada ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ಕತೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಮನೋರೋಗಿಯೊಬ್ಬನ ಪ್ರೇಮಕತೆ. ರವಿ ಒಬ್ಬ ಆಕರ್ಷಕ, ಆತ್ಮವಿಶ್ವಾಸ ಮತ್ತು ಅತ್ಯಂತ ಜನಪ್ರಿಯ ವ್ಯಕ್ತಿ. ಹೊರನೋಟಕ್ಕೆ ಎಲ್ಲವೂ ಸಾಮಾನ್ಯ ಮತ್ತು ಆಹ್ಲಾದಕರವಾಗಿರುತ್ತದೆ. ಆದರೆ ಅವನೊಳಗೆ ಯಾರಿಗೂ ತಿಳಿದಿಲ್ಲದ ಆಳವಾದ ಭಯಾನಕ ಸತ್ಯವಿತ್ತು. ಅವನ ಆಪ್ತರು ಮತ್ತು ಕುಟುಂಬದವರು ಅವನನ್ನು ಏಕೆ ನೋಡುತ್ತಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಯಾರೊಬ್ಬರ ನೋವು ಮತ್ತು ಅವನು ನಿಜವಾಗಿಯೂ ಏಕೆ ಕೆಟ್ಟವನು. ರವಿಯ ಜೀವನ ಒಂದು ಅಗೋಚರ ಆಟ. ಅದರಲ್ಲಿ ಇತರರನ್ನು ತನಗೆ ತಕ್ಕಂತೆ ಕುಣಿಯುವಂತೆ ಮಾಡುತ್ತಿದ್ದ. ತನ್ನ ಗೆಳತಿ ಸೀಮಾಳೊಂದಿಗೆ ತುಂಬಾ ಮುದ್ದಾಗಿ, ಮೋಹಕವಾಗಿ ಮಾತನಾಡುತ್ತಿದ್ದ. ಸೀಮಾಗೆ ರವಿಯ ನೋಟವು ಮೊದಲಿನಿಂದಲೂ ಸ್ವಲ್ಪ ಅಸಾಮಾನ್ಯವಾಗಿತ್ತು. ಆದರೆ ಅವನ ಮೋಹಕ ಮಾತುಗಳು ಅವಳು ಅವನ ಬಗ್ಗೆ ಹುಚ್ಚನಾಗುವುದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಸಮಯ ಕಳೆದಂತೆ ರವಿ ತನ್ನ ಪ್ರತಿಯೊಂದು ಸಣ್ಣ ವಿಷಯದಲ್ಲೂ ತನ್ನನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಸೀಮಾ ಅರಿತುಕೊಂಡಳು. ಅವಳ ಇಷ್ಟಗಳು, ಇಷ್ಟಪಡದಿರುವುದು, ಸ್ನೇಹಿತರನ್ನು ಭೇಟಿಯಾಗುವುದು, ಅವಳು ಬಟ್ಟೆ ತೊಡುವ ರೀತಿ ಎಲ್ಲವನ್ನೂ ರವಿಯೇ ನಿರ್ಧರಿಸುತ್ತಾನೆ. ಸೀಮಾ ಅವನ ನಿರ್ಧಾರಗಳನ್ನು ಪ್ರಶ್ನಿಸಿದರೆ ರವಿಗೆ ಏನಾದರೂ ಕ್ಷಮಿಸಿ ಅವಳನ್ನು ದೂಷಿಸಲು ಅವನು ಯಾವಾಗಲೂ ತನ್ನನ್ನು ತಾನು ಸರಿ ಎಂದು ಸಾಬೀತುಪಡಿಸುತ್ತಾನೆ ಮತ್ತು ಸೀಮಾಳನ್ನು ಭಾವನಾತ್ಮಕವಾಗಿ ಅವಮಾನಿಸುತ್ತಿದ್ದನು. ಸೀಮಾಳು ಕ್ರಮೇಣ ಮಾನಸಿಕ ಗೊಂದಲದಲ್ಲಿ ಸಿಕ್ಕಿಹಾಕಿಕೊಂಡಳು. ರವಿಯ ಪ್ರೀತಿಯಲ್ಲಿ ಅವಳು ಹೇಗೆ ಕಳೆದುಹೋದಳು ಎಂದು ಅವಳು ಅರ್ಥಮಾಡಿಕೊಳ್ಳಲಿಲ್ಲ. ಅವಳು ಪ್ರತಿ ಸಣ್ಣ ವಿಷಯಕ್ಕೂ ತನ್ನನ್ನು ದೂಷಿಸುತ್ತಾಳೆ ಮತ್ತು ರವಿಯೊಂದಿಗೆ ಹೊಂದಿಕೊಳ್ಳಲು ಪ್ರಾರಂಭಿಸಿದಳು. ಅವಳು ರೋಬೋಟ್ನಂತೆ ವರ್ತಿಸಲು ಪ್ರಾರಂಭಿಸಿದಳು. ರವಿಯ ಆಟ ಇಲ್ಲಿಗೆ ಮುಗಿಯಲಿಲ್ಲ. ಸೀಮಾ ಅವರ ವರ್ತನೆಗೆ ಗಾಳಿ ಬೀಸಿ ಪ್ರಶ್ನೆಗಳನ್ನು ಕೇಳಲು ಮುಂದಾದಾಗ ರವಿ ವಿಷಯ ತಿರುಗಿ ಅವಳ ಮೇಲೆ ಆರೋಪ ಹೊರಿಸಿ ಸೀಮಾಳಿಗೆ, ನೀವು ನನ್ನನ್ನು ನಂಬುವುದಿಲ್ಲವೇ? ನಿನ್ನ ಒಳಿತಿಗಾಗಿಯೇ ಹೇಳುತ್ತಿದ್ದೇನೆ. ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದೇನೆಂದು ನಿನಗೆ ಅರ್ಥವಾಗುತ್ತಿಲ್ಲ. ಮೊದಲೇ ಗೊಂದಲದಲ್ಲಿದ್ದ ಸೀಮಾ ರವಿಯ ಮಾತಿಗೆ ಹೆಚ್ಚು ಸಿಕ್ಕಿಹಾಕಿಕೊಂಡಳು ಮತ್ತು ಸೀಮಾ ತನ್ನ ತಪ್ಪನ್ನು ಬದಿಗಿಟ್ಟು ಅವಳಿಗೆ ತಪ್ಪಾಗಿದೆ. ಆದರೆ ಒಂದು ದಿನ ಸೀಮಾ ರವಿಯ ಫೋನ್ನಲ್ಲಿ ಯಾವುದೋ ಅಪರಿಚಿತ ನಂಬರ್ಗಳ ಚಾಟ್ಗಳನ್ನು ನೋಡಿದಳು. ಅವಳು ರವಿಯನ್ನು ಕೇಳಿದಳು. ಆಗ ರವಿ ಹಿಂಜರಿಯದೆ ಸುಮ್ಮನೆ ಅವಳಿಗೆ ಹೊಟ್ಟೆಕಿಚ್ಚು ಪಡಲು ಇದೆಲ್ಲ ಮಾಡುತ್ತಿದ್ದಾನೆ ಎಂದು ಸೀಮಾ ಅವನನ್ನು ಬಿಡುವುದಿಲ್ಲ ಎಂದು ಸಮಾಧಾನಪಡಿಸಿದರು. ಸೀಮಾಳಿಗೆ ಅವನ ಭಯ ಮತ್ತು ಅಭದ್ರತೆಯ ಸುಳ್ಳು ಕ್ಷಮೆಯನ್ನು ನೀಡುವ ಮೂಲಕ. ಆದರೆ ವಾಸ್ತವದಲ್ಲಿ ರವಿಯು ಸೀಮಾಳ ನಿರ್ಗಮನದ ಬಗ್ಗೆ ಕಾಳಜಿ ವಹಿಸಲಿಲ್ಲ ಅಥವಾ ಅವಳ ಬಗ್ಗೆ ನಿಜವಾದ ಪ್ರೀತಿಯನ್ನು ಹೊಂದಿರಲಿಲ್ಲ. ಸೀಮಾ ತನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಿರುವಾಗ ರವಿಯೊಂದಿಗೆ ತನ್ನ ಅಸ್ತಿತ್ವವನ್ನು ಮರೆತುಬಿಡುತ್ತಿದ್ದಳು. ರವಿಯು ತನ್ನನ್ನು ಶಾಶ್ವತವಾಗಿ ಮುರಿದು ಬಿಡಬಹುದೆಂಬ ಭಯವು ಅವಳ ಮನಸ್ಸಿನಲ್ಲಿತ್ತು. ಅವನು ದೂರ ಹೋಗಬಹುದೆಂಬ ಭಯದಿಂದ ಅವನ ಆಟದಲ್ಲಿ ಯಶಸ್ವಿಯಾದನು ಮತ್ತು ಈ ಭಯವು ಅವನನ್ನು ಹೆಚ್ಚು ದುರ್ಬಲಗೊಳಿಸಿತು. ಒಂದು ದಿನ ಸೀಮಾ ರವಿಗೆ ಈ ಸಂಬಂಧವನ್ನು ಕೊನೆಗಾಣಿಸಬೇಕೆಂದು ಹೇಳಿದಾಗ ರವಿ ಅವಳನ್ನು ತನ್ನ ಒಳ್ಳೆಯದಕ್ಕೆ ಮಾತ್ರ ಬಳಸುತ್ತಿದ್ದೇನೆ ಎಂದು ಅವಳಿಗೆ ವಿವರಿಸಿದನು. ಅವನು, ಸೀಮಾ, ನಾನು ನಿನ್ನ ನಿಜವಾದ ಸಂಗಾತಿ. ಹೊರಗಿನ ಪ್ರಪಂಚವು ನಿನ್ನಂತಹ ಮುಗ್ಧ ಜನರನ್ನು ಸುಮ್ಮನೆ ಬಳಸಿಕೊಂಡಿದ್ದೇನೆ. ನಾನು ನಿನ್ನನ್ನು ಉಳಿಸುತ್ತಿದ್ದೇನೆ. ನಿಮಗೆ ಅರ್ಥವಾಗಿದೆಯೇ?
ರವಿ ತನ್ನನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಬಯಸಿದ್ದನೆಂದು ಸೀಮಾ ಅರಿತುಕೊಂಡಳು. ಅವಳು ತನ್ನನ್ನು ಬಿಡಲು ಅಥವಾ ರವಿಯಿಂದ ಬೇರ್ಪಡಿಸಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿದ್ದಾಳೆ. ಅವಳ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯವು ಒಂದು ರೀತಿಯಲ್ಲಿ ಹಾಳಾಗಿದೆ, ಆದರೆ ರವಿಗೆ ಇಲ್ಲ ಅದರ ಬಗ್ಗೆ ಚಿಂತೆ. ರವಿಯ ನಿಜ ಮುಖ ನಿಧಾನವಾಗಿ ಎಲ್ಲರ ಮುಂದೆ ಬರತೊಡಗಿತು. ಆದರೆ ತನ್ನನ್ನು ಯಾರೂ ಅಪರಾಧಿ ಎಂದು ಸಾಬೀತುಪಡಿಸಲು ಸಾಧ್ಯವಾಗದಷ್ಟು ಕ್ಲೀನ್ ಆಗಿ ಎಲ್ಲವನ್ನೂ ಮಾಡಿದ್ದ. ರವಿಯೊಂದಿಗಿನ ಸೀಮಾಳನ ಸಂಬಂಧವು ಅವಳನ್ನು ನಿಧಾನವಾಗಿ ಖಿನ್ನತೆಗೆ ಕೊಂಡೊಯ್ಯುತ್ತದೆ. ರವಿಯ ನಿರಂತರ ಮಾನಸಿಕ ನಿಯಂತ್ರಣ ಮತ್ತು ಭಾವನಾತ್ಮಕ ನಿಂದನೆಯಿಂದಾಗಿ ಸೀಮಾಳನ ಮಾನಸಿಕ ಸ್ಥಿತಿಯು ಹದಗೆಡಲು ಪ್ರಾರಂಭಿಸುತ್ತದೆ. ಅವಳು ತನ್ನನ್ನು ತಾನು ಕಳೆದುಕೊಳ್ಳಲು ಪ್ರಾರಂಭಿಸುತ್ತಾಳೆ ಮತ್ತು ಎಲ್ಲದಕ್ಕೂ ತನ್ನನ್ನು ತಾನೇ ದೂಷಿಸುತ್ತಾಳೆ. ಸೀಮಾ ಅವರ ಕುಟುಂಬ ಮತ್ತು ಸ್ನೇಹಿತರು ಸಹ ಈ ಬದಲಾವಣೆಯನ್ನು ಗಮನಿಸುತ್ತಾರೆ ಮತ್ತು ಅವರ ಸಂಬಂಧದಲ್ಲಿ ರವಿಯ ನಕಾರಾತ್ಮಕ ಪಾತ್ರವನ್ನು ಅರಿತುಕೊಳ್ಳುತ್ತಾರೆ, ಒತ್ತಡವನ್ನು ತಾವೇ ಉಂಟುಮಾಡುತ್ತಾರೆ. ಸೀಮಾ ಈ ಕತ್ತಲೆಯಿಂದ ಹೊರಬರಲು ಸಾಧ್ಯವಿಲ್ಲ ಎಂದು ಭಾವಿಸುತ್ತಾಳೆ ಮತ್ತು ಅವಳು ಈ ನೋವನ್ನು ಒಬ್ಬಂಟಿಯಾಗಿ ಸಹಿಸಿಕೊಳ್ಳುತ್ತಾಳೆ. ಅಂತಿಮವಾಗಿ ಕೆಲವು ವರ್ಷಗಳ ನಂತರ ಸೀಮಾ ತನ್ನ ಕುಟುಂಬ ಮತ್ತು ಸ್ನೇಹಿತರ ಸಹಾಯದಿಂದ ಈ ನೋವಿನ ಸಂಬಂಧವನ್ನು ಕೊನೆಗೊಳಿಸಲು ಧೈರ್ಯವನ್ನು ಸಂಗ್ರಹಿಸುತ್ತಾಳೆ ಮತ್ತು ನಿಧಾನವಾಗಿ ತನ್ನ ಜೀವನವನ್ನು ಮುಂದುವರಿಸಲು ನಿರ್ಧರಿಸುತ್ತಾಳೆ. ಇಲ್ಲಿ ಈ ಕಥೆಯು ನಿಮ್ಮ ಜೀವನದಲ್ಲೂ ಅಂತಹ ವ್ಯಕ್ತಿ ಇದ್ದಾರಾ ಎಂಬ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ನಿಮ್ಮ ಸಂಗಾತಿ ಅಥವಾ ನಿಮಗೆ ಹತ್ತಿರವಿರುವ ಯಾರಾದರೂ ನಿಮ್ಮನ್ನು ಗೊಂದಲಕ್ಕೀಡು ಮಾಡುವ ರೀತಿಯಲ್ಲಿ ವರ್ತಿಸುತ್ತಾರೆಯೇ? ನಿಮ್ಮ ಸಂಬಂಧದಲ್ಲಿ ವಿಕೃತ ಆಟಗಳಿಗೆ ನೀವು ಸಹ ಬಲಿಪಶುವಾಗಿದ್ದೀರಾ? ಯೋಚಿಸಿ. ನೀವು ಸಹ ಮನೋರೋಗಿಗಳ ಪ್ರಭಾವಕ್ಕೆ ಒಳಗಾಗಿದ್ದೀರಾ? ಕಥೆಯು ಪ್ರೀತಿ ಮತ್ತು ನಿಯಂತ್ರಣದ ಆಟವನ್ನು ಚಿತ್ರಿಸುತ್ತದೆ ಮತ್ತು ಕೆಲವೊಮ್ಮೆ ನಾವು ಹತ್ತಿರವಿರುವ ಜನರು ನಿಜವಾಗಿಯೂ ನಮ್ಮ ಕೆಟ್ಟ ಶತ್ರುಗಳಾಗಿ ಹೊರಹೊಮ್ಮಬಹುದು ಎಂದು ವಿವರಿಸಲು ಪ್ರಯತ್ನಿಸುತ್ತದೆ. ಇನ್ನಷ್ಟು ಇಂತಹ ಕಥೆಗಳಿಗಾಗಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.